ಹೆಂಗ್ ಒಂದ್ ಸತಿ ಲಾರಿ ಹೊಡಿತು, ನಾವು ಅಲ್ಲಿಂದ ಓಡು.
ಹಾ, ಇವತ್ತು ಹೋಗಿ ಒಂದಿನ ರೆಸ್ಟ್ ಮಾಡಿ ನಾಳೆ ಪುನಃ ಬರ್ತೀವಿ ವಾಪಸ್ ಇನ್ನೊಂದು ಆನೆ ಹಿಡಿಯೋಕೆ.
ಹಾ, ಅದೇ ಇನ್ನೊಂದೊಂದು ತಿಂಗಳಾದ. Hi hello, welcome back to my YouTube channel. ಇವತ್ತಾಗಲೇ dot ಆಗಿದೆ ಆನೆಗೆ. ಆನೆಗೆ ಇನ್ನೇನು ಇನ್ನೊಂದು ಒನ್ ಅವರ್ ಕರ್ಕೊಂಬರ್ತಾರೆ ಗೈಸ್. ಮಕನ ಹಿಡ್ದಿದ್ದಾರೆ, ಅದ್ರ ವೀಡಿಯೋ ಹಾಕ್ತೀನಿ ನಾನೀಗ. ಇಲ್ಲಿ ಯಾವ ಇಲ್ಲಿ ಇವತ್ತು ಯಾರನ್ನೂ ಬಿಟ್ಟಿಲ್ಲ ಇವತ್ತು. ಸೊ ನೋಡೋಣ ಎಷ್ಟಾಗುತ್ತೆ ಅಷ್ಟು ನಾನು ಟ್ರೈ ಮಾಡಿ ವೀಡಿಯೋಸ್ಗಳನ್ನ ಹಾಕ್ತೀನಿ ಗೈಸ್. ಬರ್ತಿದ್ದ ಬರ್ತಾ ಇದ್ದಾನೆ ನೋಡಿ ಅಲ್ಲಿ ಧನಂಜಯ. ಧನಂಜಯ ನಾನು
ಧನಂಜಯ ಇಲ್ಲ ಸುಗ್ರೀವ.
ಧನಂಜಯನು ಸುಗ್ರೀವನ ಬರ್ತಿದ್ದಾನೆ. ಒಂದು ಆನೆ ಬಂದಿದೆ ಈಗ ನೋಡಿ, ಸುಸ್ತಾಗ್ಬಿಟ್ಟಿದ್ದಾನೆ ಗೈಸ್ ಇವನು. ಗೈಸ್ ಇವತ್ತು ಲಾಸ್ಟು ಎಲ್ಲ ಹೋಗ್ತಿದ್ದಾರೆ. ಇವಾಗಲೇ ಬಂದು ಒಂದು ಎಲ್ಲ ಇಳಿಸ್ಬಿಟ್ಟು ಹೋದ್ರು. ಇದು ಮೇಲೆ ಇದು ಹಾಸಿಗೆ ಇಟ್ಟಿರ್ತಾರಲ್ಲ ಆನೆ ಮೇಲೆ, ಅದನ್ನೆಲ್ಲ ಇ ಹಾಕಿದ್ದಾರೆ ನೋಡಿ. ಬೇಕಾದ್ರೆ ನೋಡಿ ಇಲ್ಲಿ, ಹ್ಞೂ ಅಲ್ಲಿ ನೋಡಿ ಹಾಸಿದ್ದಾರೆ ಅಲ್ಲಿ. ಹಿಡಿದ್ಬಿಟ್ರೆ ಆನೆಯಾ? ಯಾ ಯಾವ ಕಡೆಯಿಂದ ಬರುತ್ತೆ ಆನೆಗಳು? ಹಾಂ ಅಲ್ಲ, ಎಲ್ಲಿ ಯಾವ ಕಡೆಯಿಂದ ಬರ್ತವೆ ಅಂತ? ಹಿಂಗೆ ಹಿಂಗಿಂದನೇ ಬರ್ತಾವ? ಆಯ್ತು, ಇವತ್ತು ಲಾಸ್ಟು ಮಕ್ನ ಆನೆ ಹಿಡ್ದಿದ್ದಾರೆ. ಒಂದು ಮಹೇಂದ್ರ ಆಗಲೇ ಬಂದಿದ್ದ, ಮಹೇಂದ್ರ ತಾನೇ ಸರ್? ಧನಂಜಯ ಆಗಲೇ ಬಂದಿದ್ದಾನೆ. ಇನ್ನು ಇನ್ನು ಒಂದು ನಾಲ್ಕು ಐದು ಆನೆ ಬರಬೇಕು ಗೈಸ್. ಈಗ ಈ ಇದೇ ರೋಡಿಂದನೇ ಬರೋದು. ಈಗ ಹಿಡ್ದಿರೋದು ಆನೆನೂ ಇದು ಇದೇ ರೋಡಿಂದನೇ ಬರ್ತಾರೆ ಈಗ. ಇವತ್ತಿಗೆ ಲಾಸ್ಟ್ ಗೈಸ್. ಇಲ್ಲಿ ಚನ್ನಪಟ್ಟಣದಲ್ಲಿ ಕ್ಯಾಂಪಿಂಗ್ದು ಎಲ್ಲ ಇವತ್ತೇ ಲಾಸ್ಟು. ಅದು ಮುಗಿಸ್ಕೊಂಡು ಆನೆ ಹಿಡ್ಕೊಂಡು ಆನೆ ಜೊತೆ ಇವು ಇವು ಯಾವ್ಯಾವ ಲಾರಿ ಲಾರಿಗಳು ಕಾಣಿಸ್ತಿದೆ ಅಲ್ಲಿ ಅಲ್ಲೆಲ್ಲ ಅವರೆಲ್ಲ ಹೋಗ್ತಾ ಇರ್ತಾರೆ. ಈಗ ಆನೆ ಹತ್ತಿಸ್ಕೊಂಡು ಹೋಗ್ತಾರೆ ಗೈಸ್. ಬರ್ತಿದ್ದಾರೆ ನೋಡಿ, ಒಂದೊಂದೇ ಒಂದೊಂದೇ ಜೀಪ್ಗಳು ಬರ್ತಿದ್ದಾವೆ ಗೈಸ್. ಇಲ್ಲಿ ಲಾಗ್ ಮಾಡಬೇಕಾದ್ರೆ ನಮಗೆ ಇನ್ನೊಬ್ರು ಸ್ನೇಹಿತರು ಸಿಕ್ಕಿದ್ದಾರೆ, ಅವರು ಯೂಟ್ಯೂಬ್ ಚಾನಲ್ ನಡೆಸ್ತಾರೆ ಸರ್.
ನಮಸ್ತೆ, ರವಿ ಅಂದ್ಬಿಟ್ಟು ಜಡ್ಡು ಸ್ಟುಡಿಯೋ ಅಂದ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಂ,
ನಾವು Jaddu studio, J A D D U studio.
ಯಾವುದು sir? ಹಾಂ Guys, ಅದಕ್ಕೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ನಮ್ಮನ್ನ ಬೆಳೆಸಿ.
ಆದಷ್ಟು ಇಲ್ಲಿ ಕ ಚನ್ನಪಟ್ಟಣದಲ್ಲಿ ಕಾರ್ಯಾಚರಣೆ ನಡೀತಿದೆ, ಬಟ್ ಯಾರನ್ನೂ ಒಳಗೆ ಬಿಡ್ತಾ ಇಲ್ಲ. ನೀವು ಆದಷ್ಟು ಆಚೆ ಕಡೆ ಏನೇನು ನಡೀತೆ ಎಲ್ಲ ತೋರಿಸ್ಕೊಡ್ತಾರೆ.
ಹೌದು, ಇವತ್ತು ಫೈನಲ್ ಗೈಸ್. ಇವತ್ತು ಏನೇ ಆದರೂ ಇವತ್ತು ಹೊಂಟೋಗ್ತಾರೆ.
ಹಾಂ, ಎಷ್ಟು ಇವತ್ತು ಶನಿವಾರ, ಇವತ್ತು ಇವತ್ತು ಫೈನಲ್ ಆಗುತ್ತೆ.
ಇವತ್ತು ಇವತ್ತು ಶನಿವಾರ ಫೈನಲ್ ಆಗುತ್ತೆ,
ನೋಡೋಣ ಎಷ್ಟು ಕ್ಯಾಪ್ಚರ್ ಮಾಡಿ ತೋರ್ಸೋಕ್ಕಾಗುತ್ತೆ.
ಅಷ್ಟು ತೋರಿಸ್ತೀವಿ.
ಮಿಸ್ಟರ್ ಫಿಟ್ ಇನ್ ಕನ್ನಡದಲ್ಲೂ ಬರುತ್ತೆ, ಜಡ್ಡು ಸ್ಟುಡಿಯೋದಲ್ಲೂ ಬರುತ್ತೆ ನೋಡಿ.
ಹಾಂ, ಎರಡು ಚಾನಲಲ್ಲೂ ಬರುತ್ತೆ ಗೈಸ್. ಎಲ್ಲ ರೆಡಿ ಆಗ್ತಿದ್ದಾರೆ ಹೋಗೋಕ್ಕೆ, ಹೊರಡೋಕ್ಕೆ. ಆನೆ ಹಿಡ್ದಿದ್ದಾರೆ, ಇನ್ನೂ ಅದನ್ನ ಬಿಟ್ಟಿಲ್ಲ. ಇವರೆಲ್ಲ ಊಟ ಮಾಡ್ಕೊಂಡು ಆದಮೇಲೆ ಜೊತೆಗೆ ಆನೆಗಳನ್ನ ಹತ್ತಿಸ್ಕೊತಾರೆ ಲಾರಿಗಳಿಗೆ. ಲಾರಿಗಳಿಗೆ ಹತ್ತಿಸ್ಕೊಂಡು ಆ ಹಿಡ್ದಿರೋ ಆನೆನೂ ಜೊತೆ ಕರ್ಕೊಂಡು ಹೋಗ್ತಾರೆ ಗೈಸ್.
ಹ್ಞೂ.
A few moments later.
Guys crane ಬಂತು ನೋಡಿ ಈಗ. ಗೈಸ್ ಬಂತು ನೋಡಿ, ಆನೆ ಇಲ್ಲಿ ಬರ್ತಿದೆ, ಹಿಡ್ದಿದ್ದಾರೆ ನೋಡಿ ಗೈಸ್. ಓ ದೊಡ್ಡದೇ ಅಣ್ಣ ಇದನ್ನು. ಏ ಸರಿಯಾಗಿ ಐತೆ ದೊಡ್ಡದಾಗೆ. ಏ ಇಲ್ಲ ಬ್ರೋ ಸರಿಯಾಗೈತೆ ನೋಡಿ ಅಲ್ಲಿ ಎಷ್ಟು ದೊಡ್ಡದಿದೆ ಆನೆ ಅಂತ. ಮಕನ ಇದು ನೋಡಿ ನೋಡಿ ಗಾಯ್ಸ್ ಎಷ್ಟು ದೊಡ್ಡದಾಗಿದೆ ಗಾಯ್ಸ್, ಹೆವಿ ದೊಡ್ಡದಾಗಿದೆ ಗಾಯ್ಸ್, ಹೆವಿ ಸ್ಟ್ರಾಂಗ್ ಐತೆ, ಹೆವಿ ದೊಡ್ಡದಾಗೈತೆ. ನೀವು ನಂಬಲ್ಲ, ಅಲ್ಲಿ ನೋಡಿ ಅಲ್ಲಿ ಆ ಲಾರಿಲಿದೆ ನೋಡಿ. ಹೆಂಗ್ ಒಂದ್ ಸತಿ ಲಾರಿ ಹೊಡೀತು, ನಾವು ಅಲ್ಲಿಂದ ಓಡು. ಯಪ್ಪ ಭಯಂಕರ ಹೆವಿ ಸ್ಟ್ರಾಂಗ್ ಐತೆ ಬಿಡಿ. ಬರ್ತಿದ್ದಾರೆ ನೋಡಿ ಈಗ ಎಲ್ಲ. ಬಾಯ್ ಬಾಯ್ ಬಾಯ್. ನೋಡಿ ಗಾಯ್ಸ್ ಹೋಗ್ತಾನೆ ಗಾಯ್ಸ್, ಎಲ್ಲ ಹೋಗ್ತಾವೆ ಇವಾಗ. ಆ ಏನ್ ಬಿಡೋಣ,
ಯಾವ್ದಣ್ಣ? ಧನಂಜಯ.
ಧನಂಜಯ ಬಂದ ನೋಡಿ. ಓ ಸರ್ ಎಲ್ಲ ಹೋಗ್ತಿದ್ದಾವೆ ಗೈಸ್ ಈಗ.
ಹಾ, ಇವತ್ತು ಹೋಗಿ ಒಂದಿನ ರೆಸ್ಟ್ ಮಾಡಿ ನಾಳೆ ಪುನಃ ಬರ್ತೀವಿ ವಾಪಸ್ ಇನ್ನೊಂದು ಆನೆ ಹಿಡಿಯೋಕೆ.
ಹಾಂ, ಅದೇ ಇನ್ನೊಂದೊಂದು ತಿಂಗಳಾದ್ಮೇಲೆ ಬರ್ತೀರಾ. ಇವರೇ ದನ ನಿಮ್ಮ ಇದಲ್ಲ ಧನಂಜಯ ಅಂತಲ್ಲ, ಧನಂಜಯ ಆನೆಯ ಮಾವುತರು ಇವರೇ.
ಹಾಂ, ಧನಂಜಯ ನಮ್ಮ. ಹಾಂ,
ಯಾವ ಕ್ಯಾಂಪಲ್ಲಿ ಇರೋದು?
ದುಬಾರೆ ಕ್ಯಾಂಪ್, ದುಬಾರೆ ಕ್ಯಾಂಪ್.
ದುಬಾರೆ.
ದುಬಾರೆ ಕ್ಯಾಂಪಲ್ಲಿ ಅವನು ಇರೋದು. ಪ್ರಶಾಂತ ಬಂದ ಈಗ. ಎಲ್ಲ ರೆಡಿ ಆಗ್ತಿದ್ದಾರೆ ಹೊರಡಕ್ಕೆ. ಕೋಲ್ಗಿಲ್ ಎಸೆದ್ರೆ ಅಷ್ಟೇ ಒಂದೇ ಸತಿ ನೋಡ್ತಾವನ್ ಬೇರೆ. ಅಲ್ಲಿ ನೋಡಿ ಪ್ರಶಾಂತ ಬಂದ, ಆ ಕಡೆ ಇವನ್ ಬಂದ, ಸುಗ್ರೀವ ಬಂದ, ಸುಗ್ರೀವ ಬಂದ ನೋಡಿ ಗಾಯ್ಸ್ ಅಲ್ಲಿ ಸುಗ್ರೀವ ಬಂದ. ಸುಗ್ರೀವ ಫ್ರೆಶ್ ಆಗ್ಬಿಟ್ಟವನೆ. ಎಲ್ಲ ರೆಡಿ ಮಾಡ್ಕೊಂಡವ್ರೆ.
ಒಂದು ಆರೂವರೆ ಏಳು ಗಂಟೆ ಬಿಡ್ತಾರೆ.
ಆರೂವರೆ ಏಳು ಗಂಟೆ. ಹರ್ಷ ಅವನು ಹೋಗ್ತಾನಲ್ಲ ಸರ್ ಈಗ, ಅದು ಹೋಗುತ್ತೆ, ಆನೆ ಹೋಗುತ್ತೆ ಅದು. ಹಾ ಹೋದ್ರು ಅವ್ರು ಆಗ್ಲೇ ಈಗ ಮದ್ದೂರ್ ಹತ್ರ ಹೊರಟೋಗಿರ್ತಾರೆ.
ಕ್ಲೀನಾಗಿ ಫೋಕಸ್ ಮಾಡು.
ಗಾಯ್ಸ್ ಎರಡು ಆನೆ ರೆಡಿ ಆಗ್ತಿದೆ ಈಗ ಹೋಗಕ್ಕೆ. ಅಲ್ಲಿ ಮಕ್ಕನ ಸೆರೆ ಹಿಡಿದಿದ್ರಲ್ಲ ಅದನ್ನ ಕ್ಯಾಂಪ್ ಅಲ್ಲಿ ಧನಂಜಯ ಮತ್ತೆ ಪ್ರಶಾಂತ ಹೋಗ್ತಿದ್ದಾರೆ ನೋಡಿ, ಇಬ್ರು ಹೋಗ್ತಿದ್ದಾರೆ ಭೀಮನ್ ಗಾಡೀಲಿ ಮತ್ತೆ ಕಿಲಾರನ್ ಗಾಡೀಲಿ.
ಅಲ್ಲೆಲ್ಲ ಬೇರೆ ಕಡೆ ಹೋಗ್ಬೇಕು. ಯಾವುದು?
ಗಾಯ್ಸ್ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಹೇಳ್ತಾ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದೀನಿ. ಇವತ್ತಿಗೆ ಆನ್ ಎಲ್ಲ ಆಗದು ಎಲ್ಲ ಎಂಡ್ ಆಗುತ್ತೆ. See you, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.